ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಲಿಸ್ಟನ್ನು ರಿಲೀಸ್ ಮಾಡೋದ್ರಲ್ಲಿ ತುಂಬ ಅಗ್ರೆಸಿವ್ ಆಗಿದೆ, ಬಹಳ ಅಗ್ರೆಸಿವ್ ಆಗಿದೆ. ನೀವು ನೋಡಿದ್ರಿ, ಬಿ ಜೆ ಪಿಗಿಂತ ಮೊದಲೇ ಕರ್ನಾಟಕದ ಪಟ್ಟಿಯನ್ನು ಬಿಡುಗಡೆ ಮಾಡಿ, ನೀವು ಇಡೀ ದೇಶದಲ್ಲಿ ಬಿ ಜೆ ಪಿಯವರು ಮುಂದಿರ್ಬೋದು, ಆದರೆ ಕರ್ನಾಟಕದಲ್ಲಿ ನಾವೇ ಮುಂದು, ನಾವೇ ಫಸ್ಟ್, ನಾವೇ ಅಗ್ರೆಸಿವ್, ನಾವೇ ಸ್ಪೀಡ್ ಅನ್ನುವಂಥ ಮೆಸೇಜ್ನ ಕನ್ವೆ ಮಾಡಲಿಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡಿದ್ರು. ಅದೇ ಕಾರಣಕ್ಕಾಗಿ ತರಾತುರಿಯಲ್ಲಿ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಏಳು ಕ್ಷೇತ್ರಗಳಿಗೆ ಅನೌನ್ಸ್ ಮಾಡಿದ್ರು. ಈಗ ಎರಡನೇ ಪಟ್ಟಿ ರಿಲೀಸ್ ಆಗಿದೆ. ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿಗಳ ಎರಡನೇ ಪಟ್ಟಿ ರಿಲೀಸ್ ಆಗಿದೆ. ಕಾಂಗ್ರೆಸ್ ಬಿಡುಗಡೆ ಮಾಡಿರುವ ಎರಡನೇ ಪಟ್ಟಿಯಲ್ಲಿ ಒಟ್ಟು ನಲವತ್ಮೂರು ಕ್ಷೇತ್ರಗಳಿಗೆ, ನಲವತ್ಮೂರು ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಇದು ದೇಶಾದ್ಯಂತ. ಇದರಲ್ಲಿ ಕರ್ನಾಟಕದ ವಿಚಾರವಾಗಿ ಒಂದು ಸ್ಟ್ರಾಟಜಿ ಮೂವ್ ಮಾಡಿದ್ದಾರೆ ಅವರು. ಕರ್ನಾಟಕದ ಅಭ್ಯರ್ಥಿಗಳ ಆಯ್ಕೆಯ ವಿಚಾರವಾಗಿ ಒಂದು ತಂತ್ರಗಾರಿಕೆಯನ್ನ ಈ ಪಟ್ಟಿಯಲ್ಲಿ ಅವರು ಹೆಣೆದಿರೋದು ಹಾಗೂ ಅದನ್ನು ಅನುಷ್ಠಾನ ಮಾಡ್ತಾ ಇರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಮೊದಲ ಏಳು ಕ್ಷೇತ್ರ ಏನು ಅನೌನ್ಸ್ ಮಾಡಿದ್ರಲ್ಲ, ಅದೇನು ಬಹಳ ಅವರಿಗೆ ಟಫ್ ಇರಲಿಲ್ಲ, ಕ್ರಿಟಿಕಲ್ ಇರಲಿಲ್ಲ. ಆದರೆ ಈಗ ಬಿಡುಗಡೆ ಮಾಡಬೇಕಾಗಿರುವಂಥ ಇಪ್ಪತ್ತೊಂದು ಕ್ಷೇತ್ರಗಳು ನಿಜಕ್ಕೂ ಸವಾಲು. ಅದೇ ಕಾರಣಕ್ಕಾಗಿ ಅವರು ಡಿಲೇ ಟ್ಯಾಕ್ಟಿಕ್ನ ಮಾಡ್ತಾ ಇದ್ರು. ಬಿಜೆಪಿ ಫಸ್ಟ್ ರಿಲೀಸ್ ಮಾಡಲಿ ಅಂತ ಕಾಯ್ತಾ ಇದ್ರು. ಆದರೆ ಇವತ್ತು ಸಂಜೆ ಇದ್ದಕ್ಕಿದ್ದ ಹಾಗೆ ಕೆ ಸಿ ವೇಣುಗೋಪಾಲ್, ರಾಷ್ಟ್ರೀಯ ಕಾಂಗ್ರೆಸ್ನ ಸಂಘಟನಾ ಪ್ರಧಾನ ಕಾರ್ಯದರ್ಶಿ, ಹಾಗೂ ಅಜಯ್ ಮಾಕೇನ್ ಕರ್ನಾಟಕದಿಂದನೇ ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ, ಅವರಿಬ್ಬರೂ ಬಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು. ಏಕದಮ್ ಪಟ್ಟಿ ಅನೌನ್ಸ್ ಅಂತ ಹೇಳಿದ್ರು. ನಲವತ್ಮೂರು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಅನೌನ್ಸ್ ಮಾಡಿದ್ರು. ಜೊತೆಗೆ ಎಲೆಕ್ಷನ್ ಅಜೆಂಡಾನು ಹೇಳಿದ್ರು. ನಾವು ಈ ಬಾರಿಯೂ ಗ್ಯಾರಂಟಿ ಮೇಲೆ ಎಲೆಕ್ಷನ್ ಎದುರಿಸೋದು, ಕರ್ನಾಟಕದಲ್ಲಿ ಗ್ಯಾರಂಟಿನ ಅನೌನ್ಸ್ ಮಾಡಿದ್ವಿ, ಅದೇ ಪ್ರಕಾರ ಅಲ್ಲಿ ಅನುಷ್ಠಾನ ಮಾಡಿದ್ವಿ, ನುಡಿದಂತೆ ನಡೆದಿದ್ದೇವೆ. ತೆಲಂಗಾಣದಲ್ಲೂ ಕೂಡ ಗ್ಯಾರಂಟಿನ ಅನೌನ್ಸ್ ಮಾಡಿದ್ವಿ, ಅದೇ ತರ ಅನುಷ್ಠಾನ ಮಾಡಿದ್ದೇವೆ, ಅಲ್ಲೂ ಕೂಡ ನುಡಿದಂತೆ ನಡೆದಿದ್ದೇವೆ. ಈ ಚುನಾವಣೆ ಬಡವರು ವರ್ಸಸ್ ಶ್ರೀಮಂತರ ನಡುವೆ ಅಂತ ಹೇಳಿದ್ರು ಅವರು. ಕಾಂಗ್ರೆಸ್ ಬಡವರ ಪರವಾಗಿದೆ, ಶ್ರೀಮಂತರ ಪರವಾಗಿ ಬಿಜೆಪಿ ಇದೆ. ಬಿಜೆಪಿ ಹಿಂದೆ ಶ್ರೀಮಂತರಿದ್ದಾರೆ, ಕಾಂಗ್ರೆಸ್ನ ಹಿಂದೆ ಬಡವರಿದ್ದಾರೆ. ಈ ಚುನಾವಣೆ ಬಡವರು ವರ್ಸಸ್ ಶ್ರೀಮಂತರು ಅಂತ ಹೇಳಿದ್ರು ಅವರು. ಹಾಗೆ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಎ I C C ಅಧ್ಯಕ್ಷರು, ಹಾಗೂ ರಾಹುಲ್ ಗಾಂಧಿ ಆದಿವಾಸಿ ಸಂಕಲ್ಪವನ್ನು ಘೋಷಣೆ ಮಾಡಿದ್ದಾರೆ. ಬಿಜೆಪಿ ಏನೇ ಒಡಕಿನ ರಾಜಕಾರಣ ಮಾಡಿದ್ರು ಕೂಡ ಕಾಂಗ್ರೆಸ್ ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಬಡವರು, ರೈತರು, ಯುವಕರು ಅವರಿಗಾಗಿ ಈ ಚುನಾವಣೆಯನ್ನ ನಡೆಸುತ್ತೆ, ಅವರಿಗಾಗಿ ಈ ಚುನಾವಣೆಯನ್ನ ಎದುರಿಸುತ್ತೆ ಅನ್ನುವಂಥ ಘೋಷಣೆಯನ್ನ ಕೆ ಸಿ ವೇಣುಗೋಪಾಲ್ ಮಾಡಿದ್ರು. ಅದಾದ ಮೇಲೆ ಅವ್ರ ಲಿಸ್ಟನ್ನು ಅನೌನ್ಸ್ ಮಾಡಕ್ ತಗೊಂಡ್ರು ಕೈಯಲ್ಲಿ. ಮೊದಲು ಅಸ್ಸಾಂನ ಹನ್ನೆರಡು ಕ್ಷೇತ್ರಗಳನ್ನ ಘೋಷಣೆ ಮಾಡಿದ್ರು. ಅದಾದ ನಂತರ ಗುಜರಾತ್ನ ಏಳು ಲೋಕಸಭಾ ಕ್ಷೇತ್ರಗಳಿಗೆ ಟಿಕೆಟ್ನ ಅನೌನ್ಸ್ ಮಾಡಿದ್ರು. ಮಧ್ಯಪ್ರದೇಶದ ಹತ್ತು ಕ್ಷೇತ್ರಗಳಿಗೆ ಟಿಕೆಟ್ ಅನೌನ್ಸ್ ಮಾಡಿದ್ರು. ರಾಜಸ್ಥಾನದ ಹತ್ತು ಕ್ಷೇತ್ರಗಳಿಗೆ ಟಿಕೆಟ್ ಅನೌನ್ಸ್ ಮಾಡಿದ್ರು. ಉತ್ತರಾಖಂಡದ ಮೂರು ಕ್ಷೇತ್ರಗಳಿಗೆ ಟಿಕೆಟ್ ಅನೌನ್ಸ್ ಮಾಡಿದ್ರು. ದಿಯು ದಾಮನ್ನ ಒಂದು ಲೋಕಸಭಾ ಕ್ಷೇತ್ರಕ್ಕೂ ಕೂಡ ಟಿಕೆಟ್ನ ಅನೌನ್ಸ್ ಮಾಡಿದ್ರು. ಒಟ್ಟು ನಲವತ್ಮೂರು ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ಅನೌನ್ಸ್ ಮಾಡಿದ್ರು. ಆದರೆ ಕರ್ನಾಟಕದ ವಿಚಾರವಾಗಿ ಒಂದು ತಂತ್ರಗಾರಿಕೆ ಮಾಡಿದ್ದಾರೆ. ಕರ್ನಾಟಕದ ಉದ್ದೇಶಪೂರ್ವಕವಾಗಿ ತಂತ್ರಗಾರಿಕೆಯ ಭಾಗವಾಗಿ, ಒಂದು ಸ್ಟ್ರಾಟಜಿಯ ಭಾಗವಾಗಿ ಇವತ್ತು ಯಾವುದೇ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನು ಅನೌನ್ಸ್ ಮಾಡಲಿಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ.
ಬಹಳ ಇಂಟ್ರೆಸ್ಟಿಂಗ್ ಇದೆ ಇದು. ನೋಡಿ, ಇನ್ನು ಇಪ್ಪತ್ತೊಂದು ಕ್ಷೇತ್ರ ಇದೆಯಲ್ಲ, ಈ ಇಪ್ಪತ್ತೊಂದು ಕ್ಷೇತ್ರ ಬಹಳ ಕ್ರಿಟಿಕಲ್. ಮೊನ್ನೆ ಏಳು ಕ್ಷೇತ್ರ ಅನೌನ್ಸ್ ಮಾಡಿದ್ದು ಅದು ಬಹಳ ದೊಡ್ಡ ವಿಷಯನೇ ಆಗಿರಲಿಲ್ಲ ಅವರಿಗೆ. ಆದರೆ ಈಗ ಇದೆಯಲ್ಲ, ಇದಿರೋದು ಅದು ಬೆಳಗಾವಿ ತಗೊಳ್ಳಿ, ಬೆಂಗಳೂರು ಉತ್ತರ ತಗೊಳ್ಳಿ, ಚಿಕ್ಕೋಡಿ ತಗೊಳ್ಳಿ, ಬೆಳಗಾವಿ ತಗೊಳ್ಳಿ, ಬಾಗಲಕೋಟೆ ತಗೊಳ್ಳಿ, ರಾಯಚೂರು, ಬಳ್ಳಾರಿ, ನೀವು ಯಾವುದೇ ತಗೊಳ್ಳಿ, ಮೈಸೂರು ತಗೊಳ್ಳಿ, ದುರ್ಗ ತಗೊಳ್ಳಿ, ಬೀದರ್, ಕಲಬುರಗಿ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ನೀವು ಯಾವುದಾದ್ರೂ ತಗೊಳ್ಳಿ, ಈ ಎಲ್ಲ ಕ್ಷೇತ್ರಗಳು ಕಾಂಗ್ರೆಸ್ಗೆ ಸವಾಲಾಗಿ ಎದುರು ನಿಂತಿರುವಂಥ ಕ್ಷೇತ್ರಗಳು. ಅದೇ ಕಾರಣಕ್ಕಾಗಿ ಈ ಇಪ್ಪತ್ತೊಂದು ಕ್ಷೇತ್ರಗಳನ್ನ B J P list announce ಮಾಡಿದ್ಮೇಲೆ ನಾವು ಅನೌನ್ಸ್ ಮಾಡೋದು ಅಂತ ಡಿಸೈಡ್ ಮಾಡ್ಕೊಂಡು ಕೂತಿದ್ದಾರೆ ಅವರು. ಅದೇ ಕಾರಣಕ್ಕಾಗಿ ಇವತ್ತು ಕರ್ನಾಟಕದ ಒಂದು ಕ್ಷೇತ್ರವನ್ನು ಅನೌನ್ಸ್ ಮಾಡಿಲ್ಲ. ಯಾಕಂದ್ರೆ ನೋಡಿ, ಎಲ್ಲ ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ಗೆ ಪ್ರಬಲವಾದ ಅಭ್ಯರ್ಥಿಯ ಕೊರತೆ ಇದೆ. ಕೆಲವು ಕಡೆ ಅಭ್ಯರ್ಥಿ ಇದ್ರೂ ಕೂಡ ಇನ್ಫೈಟ್ ಜೋರಾಗಿದೆ. ಫಾರ್ ಎಕ್ಸಾಂಪಲ್, ನಾನು ನಿಮಗೆ ಉದಾಹರಣೆ ಕೊಡ್ತೀನಿ. ಜಯಪ್ರಕಾಶ್ ಹೆಗ್ಡೆ ಅವರು ಉಡುಪಿ ಚಿಕ್ಕಮಗಳೂರಿನ ಕ್ಯಾಂಡಿಡೇಟ್ ಆಗುವಂತ ಎಲ್ಲ ಸಾಧ್ಯತೆಗಳು ನಿಚ್ಚಳವಾಗಿದೆ. ನೆಕ್ಸ್ಟ್ ಲಿಸ್ಟಲ್ಲಿ ಅನೌನ್ಸ್ ಕೂಡ ಆಗುತ್ತೆ. ಆದರೆ ಅಲ್ಲಿ ಶಾಸಕರೇ ಅವ್ರ ವಿರುದ್ಧ ಇದ್ದಾರೆ. ಗೋ ಬ್ಯಾಕ್ ಜಯಪ್ರಕಾಶ್ ಹೆಗ್ಡೆ ಅನ್ನುವಂಥ ಅಭಿಯಾನ ಅಲ್ಲಿ ನಡೀತಾ ಇದೆ. ಹೀಗಿರುವಾಗ ಅದನ್ನ ಹೇಗೆ ಅನೌನ್ಸ್ ಮಾಡ್ತಾರೆ? ಬಿಜೆಪಿಯಲ್ಲಿ ಟಿಕೆಟ್ ಸಿಗದೇ ಇದ್ದವರು ಕಾಂಗ್ರೆಸ್ಸಿಗೆ ಬಂದು ಕ್ಯಾಂಡಿಡೇಟ್ ಆಗ್ತಾರೆ ಅಂತಲೂ ಕಾಯ್ತಾ ಇದ್ದಾರೆ ಅವರು. ಫಾರ್ ಎಕ್ಸಾಂಪಲ್, ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಸುಧಾಕರ್ಗೆ ಬಿಜೆಪಿಯಲ್ಲಿ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಅವರು ಇಲ್ಲಿ ಬೆಂಗಳೂರು ನಾರ್ತಿಗೆ ಬಂದು ಕ್ಯಾಂಡಿಡೇಟ್ ಆಗ್ಬೋದು, ಅದು ಕೂಡ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ ಅವರು. ಈ ರೀತಿ ಕೆಲವು ಕ್ಷೇತ್ರಗಳಲ್ಲಿ ನಿರೀಕ್ಷೆ ಇರೋದ್ರಿಂದನೇ ಕಾಂಗ್ರೆಸ್ ಇವತ್ತು ಯಾವುದೇ ಹೆಸರನ್ನ ನಲವತ್ಮೂರು ಕ್ಷೇತ್ರಗಳ ಟಿಕೆಟ್ ಅನೌನ್ಸ್ ಆದರೂ ಸಹ ಕಾಂಗ್ರೆಸ್ ಕರ್ನಾಟಕದ ಯಾವುದೇ ಅಭ್ಯರ್ಥಿಗಳನ್ನ ಅನೌನ್ಸ್ ಮಾಡಲಿಲ್ಲ. ಇದು ಅವರ ಸ್ಟ್ರಾಟಜಿಯ ಒಂದು ಭಾಗವಾಗಿ ಮಾಡಿಲ್ಲ. ಈಗ ಫಸ್ಟ್ ಲಿಸ್ಟಲ್ಲಿ ಅವರು ಶಿವಮೊಗ್ಗದಿಂದ ಗೀತಾ ಶಿವರಾಜ್ ಕುಮಾರ್, ತುಮಕೂರಿಂದ ಮುದ್ದಹನುಮೇಗೌಡ, ಹಾಸನದಿಂದ ಶ್ರೇಯಸ್ ಪಟೇಲ್, ಮಂಡ್ಯದಿಂದ ಸ್ಟಾರ್ ಚಂದ್ರು, ಬೆಂಗಳೂರು ಗ್ರಾಮಾಂತರದಿಂದ ಡಿ ಕೆ ಸುರೇಶ್, ಹಾವೇರಿಯಿಂದ ಆನಂದ ಗಡ್ಡದೇವರ ಮಠ ಹಾಗೂ ವಿಜಯಪುರದಿಂದ ರಾಜು ಅಲಗೂರ್ ಅಂತ ಹೇಳಿ ಅನೌನ್ಸ್ ಮಾಡಿದ್ರು. ಈ ಏಳು ಹೆಸರುಗಳು ಇದೆಯಲ್ಲ, ಇದರಲ್ಲಿ ಬಹಳ ಆಶ್ಚರ್ಯ ಅನ್ನುವಂಥದ್ದು ಯಾವುದೂ ಇರಲಿಲ್ಲ. ಹಾವೇರಿ ಒಂದು ಬಹಳಷ್ಟು ಜನ ಗೊತ್ತಿರಲಿಲ್ಲ ಆನಂದ ಗಡ್ಡದೇವರ ಮಠ ಬಗ್ಗೆ, ಅದೊಂದು ಬಿಟ್ಟರೆ ಮತ್ತು ಉಳಿದಿದ್ದೆಲ್ಲವೂ ಶಿವಮೊಗ್ಗದಿಂದ ಗೀತಾ ಶಿವರಾಜ್ ಕುಮಾರ್ ಅನ್ನೋದು ಒಂದು ವರ್ಷದ ಮುಂದೆನೇ ಡಿಸ್ಕಷನ್ ಆಗಿತ್ತು. ಮಂಡ್ಯ ಸ್ಟಾರ್ ಚಂದ್ರು ಆಲ್ರೆಡಿ ಕೆಲಸ ಶುರು ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಡಿ ಕೆ ಸುರೇಶ್ ಯಾರು ಬದಲಾವಣೆ ಮಾಡಕ್ ಸಾಧ್ಯನಾ? ಸೊ ಅದರಲ್ಲಿ ಯಾವ ಕುತೂಹಲವೂ ಇರಲಿಲ್ಲ. ಆದರೆ ಈ ಇಪ್ಪತ್ತೊಂದು ಕ್ಷೇತ್ರಗಳು ಯಾರು ಅಭ್ಯರ್ಥಿ ಆಗ್ತಾರೆ ಆ ಪ್ರಶ್ನೆಗೆ ಉತ್ತರವನ್ನು ಹುಡುಕ್ತಾ ಇದ್ರು. ಮೈಸೂರಿನಿಂದ ಯಾರಿಗೆ ಕೊಡ್ತಾರೆ ಪ್ರಶ್ನೆ ಈಗಲೂ ಕೂಡ ಕಣ್ಮುಂದೆ ಇದೆ. ಚಿಕ್ಕಬಳ್ಳಾಪುರದಿಂದ ರಕ್ಷಾರಾಮಯ್ಯ ಟಿಕೆಟ್ ಸಿಗುತ್ತಾ? ಬೆಂಗಳೂರು ಕೇಂದ್ರದಿಂದ ಹ್ಯಾರಿಸ್ ಅವರೇ ಕ್ಯಾಂಡಿಡೇಟ್ ಆಗ್ತಾರಾ? ಕೋಲಾರದಿಂದ ಕೆ ಎಚ್ ಮುನಿಯಪ್ಪ ಇಳಿತಾರಾ? ಚಾಮರಾಜನಗರದಿಂದ ಮಹಾದೇವಪ್ಪ ಕಣಕ್ಕೆ ಇಳಿತಾರಾ ಅಥವಾ ಮಗನಿಗೆ ಕೊಡಿ ಅಂತೇಳಿ ಪಟ್ಟಿಡ್ಕೊಂಡು ಕೂರ್ತಾರಾ? ಕಲಬುರಗಿಯಿಂದ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ಕ್ಯಾಂಡಿಡೇಟ್ ಆಗ್ತಾರಾ? ಇವೆಲ್ಲ ಪ್ರಶ್ನೆಗಳಿದೆ. ಸಿ ಹೀಗಿರುವಾಗ ಅವ್ರು ಏಕಾಏಕಿ ಇದನ್ನು ಅನೌನ್ಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೆನ್ಪಿಟ್ಕೊಳ್ಳಿ, B J P list release ಆಗೋವರೆಗೂ ಕಾಂಗ್ರೆಸ್ ಎರಡನೇ ಪಟ್ಟಿಯನ್ನ ಕರ್ನಾಟಕದ ವಿಚಾರವಾಗಿ ರಿಲೀಸ್ ಮಾಡಲ್ಲ. ನೋಡಿ, ಈಗ ಎರಡನೇ ಪಟ್ಟಿ ರಿಲೀಸ್ ಮಾಡಿದ್ದಾರೆ, ದೇಶದ ಹಲವು ರಾಜ್ಯಗಳದ್ದು ಅನೌನ್ಸ್ ಮಾಡಿದ್ದಾರೆ, ಆದರೆ ಕರ್ನಾಟಕದ ಅನೌನ್ಸ್ ಆಗಿಲ್ಲ. ಕಾಂಗ್ರೆಸ್ನ ಈ ಸ್ಟ್ರಾಟಜಿ ವರ್ಕ್ ಆಗುತ್ತೆ ಅಂತ ಅನ್ಸುತ್ತಾ? ಬಿಜೆಪಿಯಲ್ಲಿ ಟಿಕೆಟ್ ಸಿಗದೆ ಹೋದ್ರೆ ಯಾರಾದರೂ ಕಾಂಗ್ರೆಸ್ಸಿಗೆ ಹೋಗಿ ಕ್ಯಾಂಡಿಡೇಟ್ ಆಗ್ಬೋದು ಅಂತ ನಿಮಗೆ ಅನ್ಸುತ್ತಾ? ಹಾಗೊಂದು ವೇಳೆ ಬಿಜೆಪಿಯಲ್ಲಿ ಟಿಕೆಟ್ ತಪ್ಪಿದರೆ ಕಾಂಗ್ರೆಸ್ನಿಂದ ಸ್ಪರ್ಧಿಸುವಂತಹ ಹುರಿಯಾಳು ಯಾರು, ಅಂಥವ್ರು ಯಾರಿದ್ದಾರೆ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.